ಧನುಸ್ಸು ರಾಶಿಯವರೆಗೆ ಧನುಸ್ಸು ರಾಶಿಯವರಿಗೆ ಈ ವರ್ಷದ ಕೊನೆಯ ಅವಧಿ ಆಗಿರೋದ್ರಿಂದ ನಿಮಗೆ ಧನಲಾಭ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ವ್ಯವಸಾಯದಿಂದ, ಭೂಮಿಯಿಂದ ಮತ್ತು ಕಟ್ಟಡದಿಂದ, ವಾಣಿಜ್ಯ ಕಟ್ಟಡದಿಂದ, ಕಮರ್ಷಿಯಲ್ ಅನ್ನುವಂಥದ್ದು ಏನು ಬರುತ್ತೋ ಆ ಕಟ್ಟಡದಿಂದ ಪಾಯ ಹಾಕೋದ್ರಿಂದನೂ ಕೂಡ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಭೂಮಿ ಖರೀದಿಯಿಂದನೂ ಕೂಡ ಧನಲಾಭ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇದ್ದಾವೆ. ಮತ್ತು ಮುಖ್ಯವಾಗಿ ಸುದ್ದಿ ಅಂತಂದರೆ ನಿಮ್ಮ ಮನೆ ಕುಟುಂಬದಲ್ಲಿ ನಿಮ್ಮಿಂದನೇ ಒಂದು ಪ್ರೇರಣೆ ಆಗುವಂತಹ ಒಂದು ಸುದ್ದಿ, ಒಂದು ಸಮಾಚಾರ, ಒಂದು ಶುಭ ಲಗ್ನ, ಒಂದು ಶುಭ ತಿಳುವಳಿಕೆ ಅನ್ನುವಂಥದ್ದು ಆಗಿರ್ಬೋದು, ಒಂದು ಮುಹೂರ್ತ ಇಡುವಂಥದ್ದು ಆಗಿರ್ಬೋದು. ನಿಮ್ಮಿಂದ ನಿಮ್ಮ ಕುಟುಂಬಕ್ಕೆ ಏಳಿಗೆ ಮಾಡಬೇಕಾಗಿರುವಂತಹ ಮಂಗಳ ಕಾರ್ಯಗಳು ಮಾಡಬೇಕಾಗಿರುವಂಥದ್ದು ತುಂಬಾ ಇರ್ತವೆ. ಅವುಗಳನ್ನೆಲ್ಲದಕ್ಕೂ ಕೂಡ ನಿಮ್ಮ ಶಕ್ತಿನಲ್ಲಿ ಆಗದೆ ಹೋದ್ರೂ ಕೂಡ, ನಿಮಗೆ ಆ ಜವಾಬ್ದಾರಿಗಳನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಹೋದ್ರೂ ಕೂಡ ನೀವು ಪ್ರಯತ್ನ ಮೇಲೆ ಪ್ರಯತ್ನ ಪಟ್ಟು ನೀವು ಹೆಜ್ಜೆ ಹಾಕಿದಾಗ ಎಲ್ಲವೂ ಕೂಡ ಶುಭ ಸಕ್ಸಸ್ ಅನ್ನುವಂಥದ್ದು ಗಳಿಸ್ತೀರಾ. ಮತ್ತು ಹೊಸ ಹೊಸ ಯೋಜನೆಗಳು ಅಂತಂದರೆ ನಿಮಗೆ ಹಣಕಾಸಾಗಿರ್ಬೋದು, ಬಿಸ್ನೆಸ್ನಲ್ಲಾಗಿರ್ಬೋದು, ತನಗೆ ತಾನೇ ಒಂದು ಹೊಸ ಅವಕಾಶಗಳು ದಕ್ಕುವಂತಹ ಮಾರ್ಗಗಳು ಕೂಡ ಲಭಿಸ್ತಾ ಇದ್ದಾವೆ. ಮತ್ತು ಖರ್ಚು ವೆಚ್ಚಗಳು ಜಾಸ್ತಿ ಇದ್ರೂ ಕೂಡ ಫಲಾಫಲಗಳು ತನಗೆ ತಾನೇ ಒದಗುವಂತಹ ಯೋಗ ಬಲನೂ ಕೂಡ ಕಾಣಿಸ್ತಾ ಇದ್ದಾವೆ. ಮತ್ತು ನೀವು ಇರುವಂತಹ ಜಾಗದಲ್ಲೇ, ಸ್ಥಳದಲ್ಲೇ, ನಿಂತಲ್ಲೇ ಕುಂತಲ್ಲೇ ಹರಿಧ್ಯಾನ ಅನ್ನುವಂಥದ್ದು ಅಂತಂದರೆ ವಿಷ್ಣುವಿಗೆ ಸಂಬಂಧಿಸಿದಂತಹ ಯಾವುದಾದ್ರೂ ಹನ್ನೆರಡು ಅವತಾರಗಳಲ್ಲಿ ಯಾವುದಾದ್ರೂ ಒಂದು ದೇವರನ್ನು ತನ್ನ ಮನಸ್ಸಿನ ಇಚ್ಛೆಯಂತೆ ಪ್ರತಿದಿನವೂ ಕೂಡ ನಾಮಜಪವನ್ನು ಮಾಡಿದಾಗ, ಇಷ್ಟ ದೇವರ ನಾಮಜಪವನ್ನು ಇಷ್ಟ ದೇವರನ್ನಾಗಿ ಮಾಡಿಕೊಂಡು ನಾಮಜಪವನ್ನು ಮಾಡಿದಾಗ ನಿಮಗೆಲ್ಲವನ್ನು ಕೂಡ ಲ ದಕ್ಕಿಸ್ಕೊಳ್ಳುವುದಕ್ಕೆ ಒಂದು ಸುಲಭವಾದ ಮಂತ್ರ ಅನ್ನುವಂಥದ್ದು ಕೂಡ ಹೇಳ್ಬೋದು. ಮತ್ತು ವಿಶೇಷವಾಗಿ ಅಂತಂದರೆ ನಂಬರ್ ಎಂಟು ಗಂಡಾಂತರ ಅನ್ನುವಂಥದ್ದು ಬಂದ್ರೂ ಕೂಡ ಎಂಟನ್ನು ನೀವು ಫಾಲೋ ಮಾಡಿದ್ರೆ, ಎಂಟು ನಂಬರನ್ನು ನೀವು ಎಂಟನೇ ತಾರೀಕಿನ ದಿನದಂದು ಕೂಡ ಸರಿ, ಅಥವಾ ಸಮಯ ಅನ್ನುವಂಥದ್ದು ಎಂಟು ಗಂಟೆನ ಸಮಯದಲ್ಲಿ ನೀವು ಮಾಡಬೇಕಾಗಿರುವಂತಹದ್ದು ದೇವರ ಆರಾಧನೆ ನಾಮಜಪವನ್ನು ಮಾಡೋದ್ರಿಂದ ನಿಮ್ಮೆಲ್ಲ ಕರ್ಮಗಳಿಗೂ ಕೂಡ ಕಳೆದು ಒಂದು ಶುಭ ಅನ್ನುವಂಥದ್ದು ಕಾಣಿಸ್ತಾ ಇದ್ದಾವೆ. ಮುಖ್ಯವಾಗಿ ಪ್ರಯಾಣ ಮಾಡುವಂತಹ ಅಂದರೆ ಅಪಘಾತಕ್ಕೆ ಸಂಭವಿಸುವಂತಹ ಸಮಯಗಳು ಕೂಡ ಎದುರಾಗ್ತಾ ಇದ್ದಾವೆ. ಅವುಗಳನ್ನ ಸ್ವಲ್ಪ ಜಾಗರೂಕತೆಯಿಂದ ನೀವು ನೋಡ್ಕೋಬೇಕಾಗುತ್ತದೆ. ನಿಧಾನವೇ ಪ್ರಧಾನ ಅನ್ನುವಂಥದ್ದು ಪಾಲನೆ ಮಾಡಿ ಖಂಡಿತವಾಗಲೂ ಕೂಡ ನಿಮಗೆ ಶುಭ ಅನ್ನುವಂಥದ್ದು ಕಾಣಿಸ್ತಾ ಇದೆ.